ನೋಡ್ರಿ, ಈಗ ಇದು ಇವತ್ತು ಮಾಡಿದ್ದ. ಸೊ
ये फॉरेन बैंक्स अपने कुछ
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೇನಿ. Welcome back to YouTube channel. ಇವತ್ತಿನ ಭೀಮಮ್ಮ ಸೀರೆ. ಸೊ ಅದಕ್ಕೆ ಇವತ್ತು ಏನೇನೆಲ್ಲ ಲಂಚಿಗೆ ಏನೇನೆಲ್ಲ ಪ್ರಿಪೇರ್ ಮಾಡ್ತೀನಿ ಅಂದ್ರೆ ಪ್ರಸಾದಕ್ಕೆ, ಆಮೇಲೆ ಗಂಡನ ಪಾದ ಪೂಜೆ ಯಾವುದೇ ಥರ ಮಾಡ್ತೀನಿ, ಹೆಂಗೆ ಹೆಂಗೆ ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇವತ್ತು ಭೀಮನ ಅಮಾಸಿದು ಸ್ಪೆಷಲ್ ಮಾಡತ್ತೀನಿ. ಪೂಜಾ ಅಂತೂ ಎಲ್ಲ ಮಾಡಿದೆ ರೀ, ಸಿಂಪಲಾಗಿ ಮಾಡಿದ್ವಿ. ನಿನ್ನೆ ಅಂತೂ ಫುಲ್ ಎಲ್ಲ ನೋಡ್ರಿ ಮನೆಯೆಲ್ಲ ಕ್ಲೀನ್ ಮಾಡೇವಿ. ಫುಲ್ ಎಲ್ಲ ಶ್ರಾವಣದ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡೇವಿ. ನೋಡ್ರಿ, ಫ್ರಿಜ್ ಅಂತೂ ಲಕ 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 ಹೊಳ್ಯಾತೈತಿ. ಒಂದು ಸ್ವಲ್ಪ ಹೊಗೆ ಎದ್ದಿದ್ದಕ್ಕೆ ಬ್ಲರ್ ಬ್ಲರ್ ಕಾಣತೈತಿ. ನೋಡ್ರಿ, ಎಲ್ಲ ಫುಲ್ ಸ್ವಚ್ಛ ಮಾಡಿಬಿಟ್ಟೇವಿ ನಿನ್ನೆ. ಈಗ ಮೊದ್ಲು ಬೀನ್ಸ್ ಪಲ್ಯ ಮಾಡ್ಕೊಂಬಿಡೋಣ, ಆಮೇಲೆ ಬದ್ನಿಕಾಯಿ ಪಲ್ಯ ಮಾಡ್ತೀನಿ. ಭೀಮನ ಅಮಾಸಿ ಸ್ಪೆಷಲ್ ಮಾಡ್ತೀನಿ ರೀ ಎಲ್ಲ. ಆಮೇಲೆ ನಮ್ಮ ಹಸ್ಬೆಂಡ್ದು ಕಾಲು ಅದೆಲ್ಲ ತೊಳಿಬೇಕು, ಅವ್ರೇನೂ ಬಂದಿಲ್ಲ, ಅವ್ರು ಬಂದ ತಕ್ಷಣ ಮಾಡ್ತೀನಿ. ನೋಡ್ರಿ, ಈಗ ಒಂದು ಸ್ವಲ್ಪ ಸಾಬುದಾನಿ ಖೀರ್ ಮಾಡ್ಕೊಳ್ಳೋಣ ರೀ ಇವತ್ತು. ಮೊದಲು ಒಂದು ಹಾಫ್ ಆನ್ ಅವರ್ ನೆನೆಹಾಕಿ ಹಾಕಿ ಇಟ್ಬಿಡೋಣ ರೀ ಇದನ್ನ. ಇಷ್ಟ ಇಷ್ಟು ಹಾಕ್ಕೊಂಡೇನಿ ರೀ, ಒಂದು ಕಪ್ ಅಷ್ಟು. ಬರ್ರಿ ಇವ್ನ ನೆನೆ ಹಾಕೋಣ ಈಗ. ನೋಡ್ರಿ, ಈಗ ಎಣ್ಗಾಯಿ ಪಲ್ಯ ಮಾಡೋನು, ಪ್ಲಸ್ ಬಜ್ಜಿ ಮಾಡೋಕೆ ಈರುಳ್ಳಿ ಎಲ್ಲ ಹೆಚ್ಕೊಳತ್ತೀನಿ. ಇಲ್ಲಿ ಈಗ ಆಗಲ್ಲೇನು ಬೇಯಿಸ್ಕೊಂಡೆಲ್ರಿ ಬೀನ್ಸ್, ಅದಕ್ಕೆ ಆಮೇಲೆ ಈಗ ನೆನಾಕಿಟ್ಟಿದ್ದ ಸಾಬುದಾನಿ ಖೀರ್, ಇಷ್ಟು ಐಟಮ್ಸ್ ಅಂತೂ ಇವತ್ತು ಮಾಡಾತೀನಿ ರೀ. ಹಂಗೆ ಒಂದಿಷ್ಟು ಪುರಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡೇನಿ, ನೋಡೋಣ ಬರ್ರಿ. ಭಾಳ ತಿನ್ನಬಾರ್ದು ರೀ, ಅದಕ್ಕೆ ಸ್ವಲ್ಪ ಸ್ವಲ್ಪ ಮೈದಾ ಹಾಕಿ ಆಮೇಲೆ ಈಗ ಗೋಧಿ ಹಿಟ್ಟು ಹಾಕೋನು. ನೋಡಿರಿ, ನಾ ಎಲ್ಲ ಹಿಟ್ಟನ್ನು ಹಿಂಗೆ ಸಾನಿಸ್ಕೊತೀನಿ ರೀ. ಒಮ್ಮೆ ಅರ್ಜೆಂಟ್ನ್ಯಾಗ ಇದು ಮಾಡಬಾರ್ದು. ಸೊ ಈ ಥರ ಸಾನಿಸ್ಕೋಬೇಕು ಯಾವಾಗಲೂ ನೋಡಿರಿ, ಇಲ್ಲಾಂದ್ರೆ ರವಾ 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 ಬರ್ತೈತೆ ರೀ. ಯಾಕಂದ್ರೆ ಇದು ಹಾಕ್ಸಿದ ಹಿಟ್ಟು ರೀ. ಸೊ ಅದಕ್ಕೆ ಈಗ ಬರ್ರಿ ಪುರಿಗೆಲ್ಲ ಕಲಿಸ್ಕೊಂಡೋನು ನಾಲ್ಕು ಜನಕ್ಕೆ. ಏನು ನೋಡ್ರಿ, ಇಲ್ಲ ಅಮಾಸಿಗೆ ಅಂತ ಹೇಳಿ ಗಾಡಿ ತೊಳೆಯತ್ತ. ಹೌದು, ಅಮಾಸಿಗೊಮ್ಮೆ ಗಾಡಿ ತೊಳಿತೀರಲ್ಲ ನೀವು?
ಅಮಾಸೆ ಯಾಕೆ ಗಾಡಿ ಹೊಲಸಲ್ಲ ತೊಳಿತೀನಿ.
ಏ ಸುಬ್ಯ ಕಟ್ಟಿಂಗ್ ಮಾಡಿಸ್ಕೊಂಡಾರ ನೋಡ್ರಿ. ಜಿಗ್ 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 ಜಿಗ್.
ಇದು ನೋಡಿ, ವಿಡಿಯೋ ನೋಡ್ಲೆ ಇದನ್ನ ವೈಟ್ ಮಾಡಕ.
ಇದನ್ನೇನೋ ವೈಟ್ ಮಾಡಕ್ ಬಿಡಿ.
ವಿಡಿಯೋ ನೋಡ್ಬೇಕಾ ಅದನ್ನ ವೈಟ್ ಮಾಡೋಕೆ? ಅದನ್ನ ತೆಗೆದು ಬಿಡು, ತೆಗೆದು ಹೊಸದಾಕು. ಫುಲ್ ವಿಡಿಯೋ ನೋಡೋದು ಯಾಕೆ? ಈಗ ಎಣ್ಣೆ ಮತ್ತು ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕೊಂಡೇನಿ. ಇದನ್ನು ಕಡ್ಡಾಡ್ಕೊಂಬಿಡೋಣ ಬರ್ರಿ. ಒಂದಿಷ್ಟು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಬೀನ್ಸ್ ಈಗ ಹಾಕ್ಬಿಡೋಣ. ಹಾಕಿ ಇದನ್ನು ಕಡ್ಡಾಡ್ಸೋಣ. ಕೊಬ್ಬರಿ ಹಾಕೇನಿ ನೋಡ್ರಿ, ಹಸಿ ಕೊಬ್ಬರಿ ರುಬ್ಬಿದ್ದ. ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ಉಪ್ಪು ಹಾಕೋಣ ನೋಡ್ರಿ. ಈಗ ಉಪ್ಪು ಹಾಕೊಂಬಿಡೋಣ ನೋಡ್ರಿ. ಈಗ ಬೀನ್ಸ್ ಪಲ್ಯ ರೆಡಿ ಆತ, ಕ್ವಿಕ್ಕಾಗಿ ರೆಡಿ ಆತ, ಇಷ್ಟ ರೀ. ಈಗ ನೆಕ್ಸ್ಟ್ ಬದ್ನಿಕಾಯಿ ಪಲ್ಯ ಮಾಡ್ಕೊಂಬಿಡೋಣ. ಎಣ್ಣೆಗಾಯಿ ಮಾಡ್ತೀನಿ ನೋಡ್ರಿ. ಈಗ ಬದ್ನಿಕಾಯಿ ರೆಡಿ ಆತ. ಬದ್ನಿಕಾಯಿ ರೆಸಿಪಿ ಬೇಕು ನಿಮಗೆ ಅಂತಂದ್ರೆ ಹಳೇದು ಒಂದಿಷ್ಟು ರೆಸಿಪಿ ಐತ್ರಿ, ಅದನ್ನು ಹಾಕಿರ್ತೀನಿ. ಇದು ಇವತ್ತು ಮಾಡಿದ್ದು, ಸೊ ಹಳೇದು ಆ್ಯಡ್ ಮಾಡ್ತೀನಿ. ಎಣ್ಣೆಗಾಯಿ ಮಾಡಿದ್ದು ಹಾಕ್ತೀನಿ. ಇದು ಬದ್ನಿಕಾಯಿ ಪಲ್ಯ ಮಾಡೀನಿ ನಾನು. ಈಗೆಲ್ಲ ರೈಸಿಗೆ ಇಟ್ಟೇನಿ ನೋಡ್ರಿ. ನಮ್ಮ ಸ್ಟೈಲ್ ಉತ್ತರ ಕರ್ನಾಟಕ ಬಜ್ಜಿ ಮಾಡೋಣ ಈಗ. ಈರುಳ್ಳಿ ಬಜ್ಜಿ, ನಂಗಂತೂ ಈ ಬಜ್ಜಿ ಅಂದ್ರೆ ಭಾಳ ಇಷ್ಟ. ಸೊ ಅದಕ್ಕೆ ಮೊದ್ಲು ಈ ಕಡ್ಲೆ ಹಿಟ್ಟು ಹಾಕೊಂಬಿಡೋಣ. ನಾವು 4 ಜನ ಅದೇವ್ರಿ, ಸೊ ಅದಕ್ಕೆ ಸ್ವಲ್ಪ ಮಾಡೋಣ, ಭಾಳ ಮಾಡಿ ಸುಮ್ಮ ಕೆಡ್ಸೋದು ಬೇಡ. ಈಗ ಎಷ್ಟು ಬೇಕಷ್ಟ ಮಾಡೋಣ. ಆಮೇಲೆ ಈಗ ಈರುಳ್ಳಿ ಹಾಕೋಣ ನೋಡ್ರಿ. ಈಗ ಉಳ್ಳಾಗಡ್ಡಿ ಹಾಕಿದೆ, ಈಗ ಮೆಣಸಿನ್ಕಾಯಿ ಹಾಕೊಂಬಿಡೋಣ. ನೋಡ್ರಿ. ಈಗ ಓಂ ಕಾಳು ಹಾಕೊಂಬಿಡೋಣ, ಅಂದ್ರೆ ಹವೀಜ. ಈಗ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಳ್ಳೋಣ ರೀ. ಈಗ ನೆಕ್ಸ್ಟ್ ಉಪ್ಪು ಹಾಕ್ಕೊಳ್ಳೋಣ ನೋಡ್ರಿ. ಈಗ ಉಪ್ಪು ಹಾಕ್ಕೊಳ್ಳೋಣ ಒಂದು ಸ್ವಲ್ಪ. ಈಗ ಇದಕ್ಕೆ ನೀರು ಹಾಕಿಬಿಡೋಣ ರೀ. ನೀರು ಹಾಕಿ ಗಟ್ಟಿ ಕಲಸೋನು ಬರ್ರಿ. ಈಗ ಒಂದು ಸ್ವಲ್ಪ ಕರ್ಬೇನ ಮತ್ತು ಕೊತ್ತಂಬರಿನ ಹಾಕ್ಕೊಂಡ್ಬಿಡೋಣ. ಮ್ಯಾಲೆ ಒಂದು ಸ್ವಲ್ಪ ಹಿಟ್ಟು ಹಾಕೇನಿ ರೀ ಎಕ್ಸ್ಟ್ರಾ. ನೋಡಿರಿ, ಈಗ ಕೊತ್ತಂಬರಿ ಕರ್ಬೇ ಹಾಕ್ಕೊಂಡೇನಿ. ಈಗ ಮತ್ತೆ ಕಲಸ್ಕೊಳ್ಳೋಣ ರೀ ಇದನ್ನು ಫುಲ್ಲ. ನೋಡ್ರಿ, ಒಂದು 10 ಮಿನಿಟ್ಸ್ನಾಗ ಸಬ್ಬಕ್ಕಿ ಪಾಯಸ ಅವ್ರ ಸಾಬುದಾನಿ ಪಾಯಸ ಅಂತಾರೆ, ಅದನ್ನು ಹೆಂಗೆ ಮಾಡೋದಂತ ಹೇಳಿ ತೋರಿಸ್ತೀನಿ ನಾನು ಕ್ವಿಕ್ಕಾಗಿ. ಬರ್ರಿ. ಈಗ ಫಸ್ಟಿಗೆ ನೀರು ಇಟ್ಕೊಂಡ್ಬಿಡೋನು. ನೀರು ಇಟ್ಕೊಂಡು ಆಗಲ್ಲ ನೆನೆಸಿಟ್ಟಿದ್ವಲ್ಲ ಅವ್ನ ಇದಕ್ಕೆ ಹಾಕೋನು. ಕುದಿಲಿ. ಈಗ ಬಾಯ್ಲ್ಡ್ ಆಗಲಿ ಮೊದ್ಲಿದು ಬಾಯ್ಲ್ಡ್ ಆಗಬೇಕಾದ್ರೆ ಹಾಕೋನು ಅವನ್ನ. ನೋಡ್ರಿ, ಈಗ ಆಗಲ್ಲೇನು ನೆನಾಕಿಟ್ಟಿದ್ದು ಇವನ್ನ ಬಸ್ಕೊಂಬಿಡೋನು.
ನೋಡ್ರಿ, ಈಗ ಬಸ್ಕೊಂಡಿದ್ದ ಬಸ್ನಿ ಆಗಲ್ಲೇ ನೀರು ಇತ್ತಲ್ರಿ, ಅದನ್ನೆಲ್ಲ ಬಸ್ಕೊಂಡು ನೋಡ್ರಿ. ಆದರೂ ಇನ್ನೂ ಸೂರಾಡತೈತಿ. ಇದನ್ನು ಈಗ ಬಾಯ್ಲ್ಡ್ ಆಗೋ ಇದಕ್ಕೆ ಹಾಕ್ಕೊಂಬಿಡೋಣ ರೀ, ಯಾಕಂದ್ರೆ ಆಲ್ರೆಡಿ ನೀರು ಇರ್ತೈತದ. ಯಾಕಂದ್ರೆ ಟ್ರಾನ್ಸ್ಪರೆಂಟ್ ಆಗ್ಬೇಕು ರೀ ಅದು. ಅದಕ್ಕೆ ಈಗೇನು ವೈಟ್ ಕಾಣತೈತಿ, ಫುಲ್ ಟ್ರಾನ್ಸ್ಪರೆಂಟ್ ಗ್ಲಾಸ್ ಥರ ಕಾಣ್ಬೇಕು. ಸೊ ಅದಕ್ಕೆ ಅಲ್ಲಿ ಮಟ್ಟ ಬಾಯ್ಲ್ಡ್ ಆಗೋ ಮಟ್ಟ ಅಂತ ಈಗೆಲ್ಲ ಹಾಕ್ಬಿಡೋಣ ಬರ್ರಿ. ಈಗ ನೋಡಿರಿ, ಫುಲ್ ಟ್ರಾನ್ಸ್ಪರೆಂಟ್ ಆಗಬೇಕು ಇವು. ಅಲ್ಲಿ ಮಟ್ಟ ಬಾಯ್ಲ್ಡ್ ಆಗಲಿ, ಬಾಯ್ಲ್ಡ್ ಆಗಿ ಹಾಕ್ಬಿಡೋಣ. ಈಗ ತುಪ್ಪ ಮತ್ತು ದ್ರಾಕ್ಷಿ ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ ಫಸ್ಟ್.
ಅದಕ್ಕೆ ಹಾಕೋದು ನಾನು ಸಾಬುದಾನಿಗೆ.
ಕಾಸಿಟ್ಕೊಂಡಿದ್ದಾರೆ ನಾನು ಆ ಹಾಲನ್ನ. ಈಗ ಸಾಬುದಾನಿ ಮೆತ್ತಗಾಗ್ಯಾವ್ರಿ, ಆಲ್ರೆಡಿ ಟ್ರಾನ್ಸ್ಪರೆಂಟ್ ಆಗ್ಯಾವು. ಸೊ ಅದಕ್ಕೆ ಈಗ ಹಾಲು ಹಾಕ್ಕೊಂಡ್ಬಿಡೋಣ. ಈಗ ಹಾಲು ಹಾಕ್ಕೊಂಡೇನಿ ರೀ. ಹಾಲು ಹಾಕ್ಕೊಂಡು ಈಗ ಮಿಕ್ಸ್ ಮಾಡೋಣ. ಸಾಬುದಾನಿ ಈಗ ಅದ್ರ ಜೊತೆ ಕೂಡ್ಕೊಲಿ. ಈಗ ಇಲ್ಲಿ ಫ್ರೈ ಆಗ್ಯಾವ್ರಿ, ಆರಿಸ್ಬಿಡೋಣ. ಒಂದು ಸ್ವಲ್ಪ ಮಿಲ್ಕ್ ಮೇಡ್ ಹಾಕೊಂಡ್ಬಿಡೋಣ ರೀ, ಒಂದೆರಡು ಸ್ಪೂನ. ಟೇಸ್ಟ್ ಮಸ್ತ್ ಟೇಸ್ಟ್ ಕೊಡ್ತೈತಿ. ಅದು ಬೀಳೋದು ನೋಡಿರಿ, ಫ್ರಿಜ್ನಾಗ ಇಟ್ಟು ಫುಲ್ ಗಟ್ಟಿ ಆಗ್ಬಿಟ್ಟೈತಿ. ಒಂದೆರಡು ಸ್ಪೂನ ಶುಗರ್ ಹಾಕೊಂಡ್ಬಿಡೋಣ. ಫ್ರೈ ಇದ್ವಲ್ರಿ, ಇವನ್ನ ಅದಕ್ಕೆ ಹಾಕ್ಕೊಂಡ್ಬಿಡೋಣ. ವಾವ್, ಎಷ್ಟು ಮಸ್ತ್ ಕಾಣತೈತ್ರಿಪ್ಪ. ತಿನ್ಬೇಕು ತಿನ್ಬೇಕು ಅನ್ಸೋಕತ್ತೈತಿ ಈಗ ನೋಡ್ತೇನೆ. ಒಂದು ಸ್ವಲ್ಪ ಕೇಸರ್ ಹಾಕ್ಕೊಂಡ್ಬಿಡೋಣ ಈಗ. ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ ಪಾಯಸ. ಟೇಸ್ಟ್ ಮಾಡಿನೂ ಆಮೇಲೆ ನೋಡೋನು. ಈಗ ನೆಕ್ಸ್ಟ್ ಅವ್ರಿಗೆ ಪಾದ ಪೂಜೆ ಮಾಡೋನು, ಆಮೇಲೆ ನೆಕ್ಸ್ಟ್ ಪುರಿ ಮಾಡೋನು. ನೋಡ್ರಿ, ಈಗ ಆರಿಸ್ಬಿಡೋನೆಲ್ಲ.
They have the funds to buy the securities. Once they corner the market, their brokers manipulate everything. लगता है आप लोग टीवी नहीं देखते। Of course. तो फिर वो नहीं देखा आपने, वो एक चिड़िया अनेक चिड़िया दाना चुग सोल्यूशन उधर ही है।
ಸೆರಗಿಲೆ ಒರ್ಸು.
ಸರಿ ಇಲ್ಲ, ಒರ್ಸು ಒರಸ್ರಿ ಅಮ್ಮ ಇಷ್ಟ.
और चिड़िया की तरह दाना चुगने पड़ जाता है, वो भी।
ಅಪ್ಪಾಜಿ ಆಸೆ ತೀರ್ಸದಾರ ತೋರಿ ಪಾಪ.
The point is, हम छोटे मोटे सारे बैंक को एक साथ लाना चाहते हैं। ऐसे हो गए एक, बन गई ताकत, आ गई हिम्मत, एक साथ जुड़ेंगे तो बड़ा काम कर पाएंगे। We just can't deal with any bank. Profit loss का भी सोचना पड़ता है। शिकारी ने जो जाल फेंका है ना, उसे एक साथ लेकर उड़िए तो सही, प्रॉफिट तो होगा ही। एक बार सिटी बैंक और उसके ब्रोकर के हाथ से डील निकल गई तो हम उनका बुना हुआ जाल भी काट देंगे। देखिए, मैं शेयर मार्केट का है ना, मैं लॉन्ग
ಉಳ್ಕಡೆ ಹಚ್ಚು.
ರೀ ಓದಿನ ಕಡೆ ಹಚ್ಚ. ಹಾಂ ಅಮ್ಮ ಸರ್ತಾರೆ.
ब्रोकर होके भी लॉस लेने को तैयार हूँ, तो आप लोग तो फिर भी बैंक हो।
ನೀವು ಹೆಂಗೆ ಹೆಂಗೆ ಅನ್ಸಕತ್ತೈತ್ರಿ ಅಪ್ಪ? ಪರಮೇಶ್ವರ ಅಮ್ಮ ಈಗ ಪಾರ್ವತಿ.
ವರ್ಷಕ್ಕೊಮ್ಮೆ ಮಾಡೋದು.
सुनने में आया है कि ग्रिंडलेस भी अब हर्षद के साथ। No, they're not dealing with us anymore. Plus, Harshad's going after many small banks and institutions that we don't even touch. But he is getting volumes. जितना उठा सकता।
ಆಶೀರ್ವಾದ ಮಾಡ್ರಿ ಅಪ್ಪ ನೀವು. ಅಕ್ಕಿ ಕಾಳು ಹಾಕಿ ಆಶೀರ್ವಾದ ಮಾಡ್ಬೇಕು. ಕೊಡ್ರಿ ಅಕ್ಕಿ ಕಾಳು.
Is he an idiot?
ಹ್ಞೂ.
Honestly, Harshad, I don't think the
<laughs>
Yeah, we may have some
ನಿನ್ನ ಕಾಲು ಆರಾಮವಾಗಲಿ.
ಆರತಿ. ತಥಾಸ್ತು. ಇದು ಆರತಿ ಮಾಡಿದ್ರಿ?
ಕಾಲಿಗೆ ಮಾಡ್ಬೇಕನ?
ಹ್ಞೂ.
हमें सिक्योरिटी डीलिंग में जो सिटी बैंक का भी बाप है ना, उसके पास जाना चाहिए। माना कि मनी मार्केट में सिटी बैंक डॉन है, पर इंडिया में बैंकिंग का बादशाह सिटी बैंक से लड़ना है तो सोचना पड़ेगा।
ಹಾಂ ಮಾಡ್ರಿ. ಹ್ಞೂ.
You see, sir, we have
ಕುಡಿತೀರೇನ್ರಿ?
ತೆಗಿಯೋ.
There are a lot of foreign banks that dealers.
Think ಮಾಡತ್ತಾರ ಈಗ ಕುಡಿಲೇ ಬೇಡ ಅಂತೇಳಿ.
ಏ ಸ್ವಚ್ಛ.
I would really say that little more aggressive.
ಕುಡೀರಿ ಕುಡೀರಿ, ಏನಾಗಂಗಿಲ್ಲ. ರೀ ನೀವು ತೊಗೊಂದಿರಿಲ್ಲ, ತಗೊಂಬ ನೀನು.
Absolutely backed by the solid research that we have done at Groww.
ಪುಣ್ಯ ಬರ್ತದ ಅಲ್ರಿ ಅಮ್ಮ.
That SBI often has huge demand.
ಈಗ ಅಮ್ಮಂದ ಆತ್ರಿ.
रिसर्च तो हमने भी किया है आपके बारे में, आपके काम करने के तरीकों के बारे में।
ಸ್ವೀಟ್ ತಿನ್ಸ್ರಿ.
हमारे भी फ्रेंड्स हैं मार्केट में। You have your own methods.
Side ಬರ್ಲಿ.
ಹ್ಞೂ, ಸೈಡ್ ಬರ್ರಿ ಅಮ್ಮ.
Actually, sir, and you have faced huge losses at times because of your own
Sweet ಕಡಿಮೆ ಆಗೈತೋ ಜಾಸ್ತಿ ಆಗೈತೋ ಹೇಳ್ರಿಪ್ಪ, ಈಗ ಮಿಕ್ಸ್ ಮಾಡಿ.
सच है कि आपने अपने क्लाइंट का कभी नुकसान नहीं होने दिया, लास्ट मार्केट क्रैश के बाद भी नहीं। You are a man of integrity.
ಬರ್ತದೆ.
ಸುಡಾತೈತೆ ರೀ? ಊಬ್ರಿ ಒಂದು ಸ್ವಲ್ಪ.
ಇನ್ನೊಂದು ಸಾರು ಸಿಹಿ ಆಗ್ಬೇಕು.
ಸಿಹಿ ಆಗ್ಬೇಕಾ ರೀ? ನೋಡ್ರಿ.
ತಿನ್ಸ್ರಿ.
ಊಬ್ರಿ ಊಬಿ ತಿನ್ನಿಸ್ರಿ.
अपने और अपने क्लाइंट के फायदे के लिए। आज हम आपके साथ ही हम मीटिंग कर रहे हैं सेफ प्ले करने के लिए नहीं।
ಚಲೋ ಆಗೈತಾರಪ್ಪ ಸಿಗೈತೆ. ನೀವು ತಿನ್ನಿಸ್ರಿ, ನೀವು ತಿನ್ನಿಸ್ರಿ. ಕುಂತ ತಿನ್ನಿಸ್ರಿ, ನಡೀತೈತಿ.
क्योंकि आपको रिस्क लेना आता है। ये फॉरेन
ಅಪ್ಪಾಜಿ ನೋಡ್ರಿ ಇಲ್ಲಿ ಎಷ್ಟು ಕೇರ್ ಮಾಡ್ತಾರೆ ಮಗ.
We are in business.
ಚಲೋ ಆಗೈತೆ ರೀ? ಸಿಹಿ ಅದು ಕರೆಕ್ಟ್ ಆಗೈತೆ. ಆಗ್ಬೇಕಿತ್ತ. ನಾ ಮೂರು ಮೂರು ಸ್ಪೂನ್ ಹಾಕೇನ್ರಿ, ಅದಕ್ಕೆ ಭಾಳ ಆಕೈತೆ.
What is this?
ನಿಮ್ಮ ಮಗ ಈಗ ಅಮ್ಮ.
ಸರಿಯಾಗಿತ್ತ ಸಿಗಿಸುವಂತ ನೋಡು.
And all this makes Harshad our competition now.
ಹಾಂ.
हमें उसके हर एक एक्शन पे नजर रखनी होगी। And I mean हर एक action. I need the details of all his transactions. We can't be caught napping on this.
ಬೋಂಡ.
मैं बोला इतनी छोटी सी चीज
ಪೂರ ಇಡಕ್ಕಾಗಲ್ಲ.
ಕಾಲು ಸರ್ ಬರಂಗಿಲ್ಲ.
ಹಿಡದಷ್ಟು ಇಡ.
ಹಿಡಿಯಾಗತ್ತಿಲ್ಲ.
ಹಾಂ ಹಾಂ ಇಡ, ಅಷ್ಟೇ ಇಡ.
मार्केट में आके मीठा बंद।
बंद नहीं किया, सिर्फ कंट्रोल करना।
ಇಲ್ಲೆಲ್ಲ ತೊಳಿಬೇಕನ್ರಿ?
आउट ऑफ कंट्रोल वाली प्रॉब्लम तो आजकल आपकी चल रही है। देखा मैंने एसीसी को कैसे आउट ऑफ कंट्रोल ऊपर लेके गए।
ಇದೇ ಮತ್ತೆ ತಗೊಂಡಾಗಲಿ.
रखता है।
ಒಮ್ಮೆ ತಗೊಂಡ ಮತ್ತೆ ಒಮ್ಮೆ
मिस कर रहा है सीधे। वैसे अंदर की बात तो ये है कि अभी एसीसी को छोड़ने का टाइम
ದೇವ್ರಿಗೆ ಹಚ್ಚೋದಲ್ಲ, ಯೂಸ್ ಮಾಡ್ಬಾರ್ದು.
मनु भाई और उसके लोग पीछे पड़े हुए हैं। शॉर्ट करना शुरू कर दिया तो फंड्स कहाँ होल्ड करने के लिए? ये अपन बुल लोगों का यही प्रॉब्लम है। मार्केट में फंड्स के ऊपर डिपेंड किया ना तो बेयर लोगों को पता चल जाता है।
ಊದಿನ ಕಡ್ಡಿ ಬೆಳಗ್ಬೇಕಿಲ್ಲ.
वैसे कितने फंड्स की जरूरत पड़ेगी?
ಅಕ್ಕಿ ಕಾಳು ಹಾಕಿ.
ಈಗ ರೀ ಅಮ್ಮ, ಹಾಕೇನ್ರಿ ಅಕ್ಕಿ ಕಾಳು.
ಅಲ್ಲಿ ನೀ ಅವನ ಕೈ ಅಕ್ಕಿ ಕಾಳು ಕೊಡಕ್ಕೆ.
लेकिन एसीसी के पीछे मत पड़ना।
ಮಾಡಾಕತ್ತೀರಿ, ಸೀದಾ ಸೊಟ್ಟ ಮಾಡ್ಬೇಡ್ರಿ, ಸೀದಾ ಮಾಡ್ರಿ.
तो अपने पास कौन सा एक बार क्लियर आ जाए, मैं पर्सनली जाके कैनरा बैंक को डिलीवर करके आऊंगा।
ಸರಿ.
वैसे भी काफी टाइम हो गया।
ಇದ್ರಾಗ.
ये सारे चेक आज ही अपने अकाउंट में डालते हैं। कैनरा बैंक को तो 10 दिन बाद चाहिए।
ತೆಗೀದಲ್ಲ ರೀ?
बुद्धि
ಆರತಿ ಮಾಡುದು.
ಆರತಿ.
ತೆಗಿ ಈಗ.
ಸರಿ, ಆರತಿ ಒಂದು
मार्केट में घुसना है ना तो यही अपना
ಇಡ್ರಿ ಅದ್ರಾಗ. ಹಿಂಗೆ ಇಡ್ರಿ.
रेडी फॉरवर्ड डील है। देख, एक बार बीआर का काम खत्म हो गया ना तो पैसा वापस भी लौटाना पड़ेगा। हाँ, तो कर देंगे, 10 दिन है अपने पास। तब तक ये पैसा अकाउंट में पड़े पड़ेगा, सड़ेगा ही।
ತೆಗೀರಿ.
मार्केट में डालेगा ना, पैसा भी बढ़ेगा और मार्केट में और बाहर बाहर आएगा तो पता चलेगा तो लफड़ा भी होगा।
ಕಾಲು
ಹೌದಪ್ಪ, ನೋಡ್ರಿ ನಿಮ್ಮ ಅಪ್ಪಾಜಿ ಎಷ್ಟು ಕ್ಲಿಯರ್ ಇತ್ತಿಲ್ರಿ ಅಪ್ಪ ನಿಮ್ದು.
अपने अकाउंट में पैसा
ಇವ್ರು ನೋಡಿ.
जरा सोच,
ಗುಡಿ ಅಂತಮ್ಮ.
ಸ್ವಲ್ಪ ಕುಡಿ ರಾಣಿ. ಸ್ವಲ್ಪ ಕುಡಿ. ಬಿಡು ಸಾಕು. ಆಯ್ತು.
ಇಲ್ಲ, ಹಂಗೇನಿಲ್ಲ, ನೀರು ಇದ್ರಾಗ.
बुल की बीएसई में वापसी हो चुकी थी
ಆತ.
ತಡಿ, ಸ್ವೀಟ್ ತಿನ್ನಿಸ್ತೀನಿ. ಸ್ವೀಟ್ ಸ್ವೀಟ್.
और उसने पहला दाव खेला था
ಇಲ್ಲಿ ಇಲ್ಲಿ ಬರ್ರಿ ಅಪ್ಪ.
बेयर्स एसीसी को तोड़ रहे थे, लेकिन उन्हें इस बात का अंदाजा भी नहीं कि इस बार हर्षद के पास सिर्फ पैसा नहीं, पैसे की पूरी दुकान थी।
ಸ್ವಲ್ಪ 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 ಮಂದಿ ಸ್ವಲ್ಪ ಅಂದ್ರೆ ಸ್ವಲ್ಪ.
सिक्योरिटी डीलिंग्स में टाइम बचाने के लिए बैंक्स फंड ब्रोकर के
ಚೆನ್ನಾಗೈತೆ ಖೀರ. ಈಗ ಪುರಿ ಮಾಡ್ತಾನಲ್ಲ.
ಸಿಹಿ ಸ್ವಲ್ಪ ಕಡಿಮೆ ಆಗೈತೆ.
अकाउंट में जमा कर ताकि डेस्क की
ಏನು ಕಡಿಮೆ ಸ್ವೀಟಾ?
ಸಿಹಿ.
मीटिंग्स को सिक्योरिटी खरीद सके।
ಆರಿಸ್ಲಿ ಅದನ್ನ.
हर्षद saw the loophole here. अपने अकाउंट में पड़ा पैसा उसने शेयर मार्केट में लगाना शुरू कर दिया।
ಹೌದಾ?
ಹೌದಾ, ಹಾಕ್ತೇನೆ.
ಓಕೆ, ಒಳ್ಳೇದಾಗ್ಲಿ ನಿಂಗೆ.
ಈಗಾಗಲೇ ಪೂಜಾ ತೋರ್ಸೋಕ್ಕಾಗಲಿಲ್ಲ, ಸೊ ಅದಕ್ಕೆ ಈಗ ಒಂದು ಸ್ವಲ್ಪ ತೋರ್ಸೋಣ ಅಂತ ಹೇಳಿ ತೋರ್ಸಾತೀನಿ ನೋಡ್ರಿ. ಇವತ್ತು ಭೀಮನ ಅಮಾವಾಸ್ಯೆ ದಿವಸ ಈ ಥರ ಪೂಜೆ ಮಾಡೀವಿ. ಫುಲ್ ಸ್ವಚ್ಛ ಮಾಡಿಬಿಟ್ಟಿದ್ವಿ ರೀ. ನಿನ್ನೆಲ್ಲ ಫುಲ್ ಕ್ಲೀನ್ ಮಾಡ್ಯಾವ ನೋಡ್ರಿ. ಅದಕ್ಕೆ ಇಷ್ಟು ಲಕ ಲಕ ಹೊಳೆ ಆತೈತಿ. ಪುರಿ ಮಾಡ್ಕೊಂಬಿಡೋನು. ಪುರಿ ಮಾಡ್ಕೊಂಡು ನೆಕ್ಸ್ಟ್ ಈಗ ಎಲ್ಲರೂ ಸೇರಿ ಕುಂತ ತಿನ್ನೋಣ ಅಂತ ಹೇಳಿ ಅಂದ್ಕೊಂಡೇವಿ. ನಮ್ಮ ಹಸ್ಬೆಂಡ್ ಅಲ್ಲಿನ ಅರ್ಜೆಂಟ್ ಕೆಲಸ ಬಂತಂತ ಹೇಳಿ ಹೋಗ್ಯಾರ. ಈಗ ಬರ್ರಿ ಅಪ್ಪಾಜಿ ಅದೆಲ್ಲ ಕುಂತ್ಕೊಂಡು ತಿನ್ನೋಣ. ಈಗ ಫಸ್ಟ್ ಪುರಿ ಮಾಡ್ಕೊಂಬಿಡೋನು. ಹಂಗೆ ನಿಮ್ಗೆ ಈ ಬ್ಲಾಗ್ ಇಷ್ಟ ಆಗತೈತಿ ಅಂತ ಅಂದ್ಕೊಂಡೇವಿ. ನಮ್ಮ ಕಡೆ ಇಷ್ಟ ಸಿಂಪಲಾಗಿ ಮಾಡ್ತಾರೆ ರೀ. ಅದೇನೋ ಪಣ್ತಿ ಗಿಣ್ತಿ ಇಟ್ಟು ಎರಡು ದೀಪ ಹಚ್ಚಿ ಆ ಥರ ಏನೂ ಜಾಸ್ತಿ ಡೀಪಂಗೆ ಮಾಡಂಗಿಲ್ಲ. ಭೀಮನ ಅಮಾವಾಸ್ಯೆ ಇಷ್ಟ ಸಿಂಪಲಾಗಿ ಮಾಡ್ತಾರೆ. ಸೊ ಅದಕ್ಕೆ ಇಷ್ಟ ಸಿಂಪಲಾಗಿ ನಾ ಏನು ಮಾಡತ್ತೀವಿ, ಈ ಕಡೆದ್ದು ಏನು ಇರ್ತೈತಿ ಅಷ್ಟ ತೋರ್ಸಾತೀನಿ. ಸೊ ಅದಕ್ಕೆ ಎಲ್ಲ ಇದಾಗಿತ್ತು. ಇಲ್ಲಿ ಬಿಟ್ಟರೆ ಈಗ ಜಸ್ಟ್ ನೋಡಿರಿ ಉಬ್ಬ್ಯಾವು ಮಸ್ತ್ ಹಂಗೆ ನೋಡಿರಿ, ಮಸ್ತ್ ಆಗ್ಯಾವು. ಬಿಡೋದೊಂದು ತೋರಿಸ್ಲಿಲ್ಲ ರೀ. ಅಪ್ಪ ಹೆಂಗೈತ್ರಿ ಪುರಿ? ಮಸ್ತ್ ಆಗೈತೆ ರೀ
ಭಾರಿ ಸ್ಮೂತ್ ಆಗ್ಯಾವ.
ನೋಡ್ರಿ, ಸ್ಮೂತ್ ಆಗ್ಯಾವಂತ.
ಬಾಜಿ ರೀ, ಬೀನ್ಸ್ ಬಾಜಿ ಭಾರಿ ಆಗೈತಿ.
ಬಾಜಿ ರೀ, ಬೀನ್ಸ್ ಭಾರಿ ಆಗೈತೆ ಅಂತ ನೋಡ್ರಿ. ಅಮ್ಮ ಮತ್ತೆ ಯಾವ್ಯಾವ್ದು ಭಾರಿ ಆಗೈತೆ ರೀ?
ಪಲ್ಯ ಮಸ್ತ್ ಆಗೈತಿ.
ಪಲ್ಯ ಮಸ್ತ್ ಆಗೈತೆ ರೀ. ಪಲ್ಯ ಮಸ್ತ್ ಆಗೈತೆ.
ಚಲೋ ಆಗೈತಿ.
आप गलत समझे।
ಬದನೆಕಾಯಿ ಮಸ್ತ್ ಆಗೈತಲ್ಲ ರೀ. ಮೆಣ್ಸಿನ್ಕಾಯಿ ತಂದ್ರೆ ಹಸಿ ಖಾರ ಹಾಕ್ತಿದ್ದೀರ ನಾ, ನೀವು ಲೇಟ್ ಆತಂತ ಹೇಳಿ ಒಣ ಖಾರ ಹಾಕಿದೆ
I am in the business of creating wealth.
ನೋಡ್ರಿ. ಬಜ್ಜಿ ಮತ್ತು ಇದೆಲ್ಲ ಪಲ್ಯ, ಎರಡು ಥರ ಪಲ್ಯ, ಖೀರು, ಪುರಿ ಮತ್ತು ಅಲ್ಲಿ ರೈಸ್, ದಾಲ್, ಇಷ್ಟಂತರೂ ಐಟಮ್ ಎಲ್ಲ ಮಾಡೇವ್ರಿ.
मुझे स्टील बेचने में कोई इंटरेस्ट नहीं, वो तो आजकल का है। मुझे तो आपके बोर्ड पे कोई पोजीशन भी नहीं, लेकिन मेरी नजर आपकी कंपनी पर है। रियल
ಈಗ ಬರ್ರಿ ತಿನ್ನೋಣ ಹೆಂಗೆ ಹೆಂಗಾಗೈತೆ ಏನೇನು ಅಂತ ಹೇಳಿ.
अरे उसका हिसाब मेरे अलावा किसी को मालूम।
ಖೀರು ಪುರಿ ಮಸ್ತ್ ಆಕೈತೆ ನೋಡ್ರಿ. ಖೀರು ಪುರಿ ಭಾರಿ ಕಾಂಬಿನೇಷನ್. ಅಪ್ಪ ಅದನ್ನೊಂದು ಹೇಳ್ರಿ, ಖೀರು ಪುರಿ ಹೆಂಗಾಗೈತೆ ಅಂತ. ಖೀರು ಪುರಿ ಹಚ್ಕೊತೀನಿ ರೀ.
ग्रोमोर का आईपीओ लॉन्च करना है। बोला था ना मैं।
Gromor को इतना बड़ा बनाना है कि फंड्स के लिए इधर उधर भागने की जरूरत नहीं।
ಹೆಂಗೈತ್ರಿಪ್ಪ?
और तू देखना।
ಖೀರು ಪುರಿ ಮಸ್ತ್ ಕಾಂಬಿನೇಷನ್. ಅಮ್ಮ, ನೀವು ಟ್ರೈ ಮಾಡಿರಿ.
ಭಾರಿ.
ಅದು ಮಸ್ತ್ ಕಾಂಬಿನೇಷನ್.
तूने मेरिल लिंच का बैलेंस शीट
ಅಮ್ಮ ಕೊಡ್ರಿ.
पिछले साल कितना प्रॉफिट बनाया पता है उन्होंने? 2000 करोड़। और हमने हमारी कंपटीशन सीधी मेरिल लिंच से होनी चाहिए।
ಆಗೈತ್ರಿ, ಮಸ್ತ್ ಆಗೈತಿಲ್ಲ? ನೋಡ್ರಿ, ಈಗ ನಾವು ತಿಂದು ನೋಡೋಣ ಖೀರು ಪುರಿ.
अच्छा, फिर तो मुझे भी।
ಐತ್ರಿ ಖೀರು ಪುರಿ ಕಾಂಬಿನೇಷನ್. ಈಗ ಇವ್ರು ಬರಲಿ ಅಂತ ಹೇಳಿ ವೇಟ್ ಮಾಡತ್ತಿದ್ವಿ, ಬಟ್ ಇವ್ರು ಇನ್ನೂ ಬಂದಿಲ್ಲ. ಅದಕ್ಕೆ ನಾವು ಮೂರು ಮಂದಿ ಕುಂತ ತಿನ್ನತ್ತೀವಿ. ಈಗ ಗಾಡಿ ಪೂಜೆ ಮಾಡತ್ತೀವಿ. ಅಮಾಸಿಗೊಮ್ಮೆ ಮಾಡ್ತೀರಲ್ಲ ರೀಪ್ಪ?
ಹಾಂ, ಅಮಾವಾಸ್ಯೆ ತಪ್ಪದ ಮಾಡ್ತೀವಿ.
ಅಮಾಸಿಗೊಮ್ಮೆ ರೀ ಗಾಡಿ ಪೂಜೆ, ಅಂಗಡಿ ಪೂಜೆ ಅದು ಮಾಡ್ತಾರೆ. ಅದಕ್ಕೆ ಇವತ್ತೆಲ್ಲ ತೊಳಸ್ಕೊಂಬಂದಾರ ನೋಡ್ರಿ ಎರಡು ಗಾಡಿ ಮಸ್ತ್ ಹಂಗೆ. ಯಾಕಂದ್ರೆ ಗಾಡಿನೂ ಪೂಜೆ ಮಾಡ್ಬೇಕು ರೀ. ಯಾಕಂದ್ರೆ ಡೈಲಿ ನಾವು ಹೋಗೋದು, ಅದ್ರ ಮೇಲೆ ಹತ್ತೋದು ಅದು ಮಾಡ್ತೀವಿ. ಅಮಾಸಿಗೆ ಒಮ್ಮೆರೆ ಮಾಡಬೇಕು, ಅದು ಫ್ರೆಶ್ ಆಕೈತಿ. ನನ್ನ ಗಾಡಿನೂ ಭಾಳ ದಿವ್ಸ ಬರ್ತಾವು, ದೇವ್ರಿಂದ ಗಾಡಿನೂ. ಹೂವು.
ಅದು ಒಳಗಿದ್ರೆ ತಮ್ಮ.
ಹೂ ಸ್ವಲ್ಪ ಇದ್ವವು. ಟಾಟಾ ರೀ ಅಮ್ಮ. ಏ
ಯಾಕ?
ಏನೋ ಇನ್ನೂ ಚಲ್ ಟಲ್ ಟಲ್ ಅಂತೈತಲ್ಲ. ನೋಡ್ರಿ ನಮ್ಮ ಗಾಡಿ. ಎಷ್ಟು ವರ್ಷ ಆತ್ರಿ ನೀವು ಗಾಡಿ ತಗೊಂಡ?
ಗೇಟ್ ನಿಮ್ಮ ಮಂದಿ ಹಾಕ್ತಾನೆ ಹೇಳಿ.
ನೋಡ್ರಿ, ನನಗೆ ಬೈತಾರ ನಮ್ಮ ಯಜಮಾನ್ರು. ಹಾಂ ಗುಂಡ, ಎಷ್ಟು ವರ್ಷ ಆತ್ ನಿಂಗೆ ಗಾಡಿ ತಗೊಂಡೆ? 10 ವರ್ಷ ಆತ. ನಾ ಗ್ಯಾಸ್ ಹಚ್ಚಲಿ.